ಇತ್ತೀಚೆಗೆ ನಿಧನರಾದ ಚಾಮರಾಜನಗರದ ಸಂಸದ ಹಾಗೂ ಮಾಜಿ ಸಚಿವ ಶ್ರೀನಿವಾಸ್ ಪ್ರಸಾದ್ ಅವರಿಗೆ ಬಿಜೆಪಿ ಪಕ್ಷದ ವತಿಯಿಂದ ನುಡಿ ನಮನ ಸಲ್ಲಿಸಲಾಯಿತು. ಮೈಸೂರಿನಲ್ಲಿ ನಿನ್ನೆ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶಾಸಕರಾದ ಸುರೇಶ್ ಕುಮಾರ್, ಶ್ರೀವತ್ಸ, ಮಾಜಿ ಸಚಿವ ಎನ್ ಮಹೇಶ್, ಸಾಮಾಜಿಕ ಚಿಂತಕ ಮಾ ವೆಂಕಟರಾಮ್ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
ಆವಾಗ ಗೊತ್ತಾಗಿದ್ದು ಅವರ
ಬಳಿಕ ರಾಜವಂಶಸ್ಥ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶ್ರೀನಿವಾಸ್ ಪ್ರಸಾದ್ ಅವರು ಹಿಂದುಳಿದ ಸಮುದಾಯದ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದಾರೆ. ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಉತ್ತಮ ಕಾರ್ಯ ನಿರ್ವಹಿಸಿದ್ದರು ಎಂದು ಸ್ಮರಿಸಿದರು.
ಕಮಿಟ್ಮೆಂಟ್ ಇದ್ದಿದ್ದು ಶ್ರೀನಿವಾಸ್ ಪ್ರಸಾದ್ ಅವರು. ಸೊ ಅಂಥದ್ದು ಭಾಳಷ್ಟು ನಾವು ಕಲ್ತಿದ್ದೀವಿ ಅವರಿಂದ, ಜೀವನದಿಂದ. ಇದು ಭಾಳ ಮಾತಾಡುವಂಥದ್ದು ಸಂದರ್ಭ ಅಲ್ಲ, ಎರಡೇ ಮಾತು ನಾನು ಹೇಳಬೇಕಾಗಿರೋದು. ಅವರ ಜೀವನ ಯಾವ ರೀತಿ, ಒಂದು ರಾಜಕೀಯ ಜೀವನ, ನಮ್ಮ ರಾಜಕೀಯ ವೃತ್ತವನ್ನು ಯಾವ ರೀತಿ ಇರಬೇಕು ಅಂತ ಒಂದು ಮಾದರಿ ಇದ್ದರೆ ನಮ್ಮ ಮೈಸೂರು ಚಾಮರಾಜನಗರದಲ್ಲಿ ಅದು ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು. ರಾಜಕಾರಣಿಯಾಗಿ ನಮ್ಮ ನಡವಳಿಕೆ ಏನಿರಬೇಕು ಅಂತ ಒಂದು ಉತ್ತಮ ಉತ್ತಮವಾದ ಉದಾಹರಣೆ ಅಂದರೆ ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು.
ಅವರನ್ನು ಅವರು
ವಿಧಾನ ಪರಿಷತ್ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ, ಶ್ರೀನಿವಾಸ್ ಪ್ರಸಾದ್ ಸದನದಲ್ಲಿ ಅರ್ಥಪೂರ್ಣವಾಗಿ ಚರ್ಚೆ ನಡೆಸುವ ಮೂಲಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತಿದ್ದರು ಎಂದು ತಿಳಿಸಿದರು.
ಅವರ ರಾಜಕೀಯ ಜೀವನ ಪ್ರಾರಂಭವಾದಾಗ ಇದ್ದ ನಾಯಕರು ಕೂಡ ಅವರನ್ನು ಯಾವತ್ತೂ ಕೂಡ ಶ್ರೀನಿವಾಸ್ ಪ್ರಸಾದ್ ಒಬ್ಬ ಸಣ್ಣ ನಾಯಕ ಅಂತ ಅಂದ್ಕೊಂಡೇ ಇರಲಿಲ್ಲ. ಈ ವ್ಯಕ್ತಿ ಈ ರಾಜ್ಯದಲ್ಲಿ ಬಹುದೊಡ್ಡ ನಾಯಕನಾಗಿ ಬೆಳೀತಾನೆ, ಯಾಕಂತಂದ್ರೆ ಆತನ ದೃಷ್ಟಿಕೋನ ಬಹಳ ಸ್ವಚ್ಛಂದವಾಗಿದೆ, ಸರಿ ಇದೆ, ಆತನ ಚಿಂತೆಗಳು ಸರಿ ಇದೆ, ಆತನ ಹೋರಾಟ ಸರಿ ಇದೆ ಅಂತಕ್ಕಂಥದ್ದನ್ನು ಕೂಡ ಅನೇಕರು ಸಾರಿ ಹೇಳಿದ್ದನ್ನು ನಾನು ನೋಡಿದೆ.
ಎಲ್ಲ ಕಡೆ ಇದೊಂಥರ
ಶಾಸಕ ಸುರೇಶ್ ಕುಮಾರ್, ಶೋಷಿತ ಸಮುದಾಯಗಳ ಪರ ಅನೇಕ ಹೋರಾಟ ಮಾಡಿ ಅವರಿಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ಶ್ರೀನಿವಾಸ್ ಪ್ರಸಾದ್ ಪ್ರಮುಖ ಪಾತ್ರ ವಹಿಸಿದ್ದರು ಎಂದು ಮೃತರ ಗುಣಗಾನ ಮಾಡಿದರು.
ಕಾಪಿ ಬರೆಸ್ತಾ ಇದ್ರು. ಆ ಕಾಪಿ ಬರ್ಸೋದ್ರಲ್ಲಿ ಮೇಲ್ಗಡೆ ಒಂದು ಸಾಲಿರ್ತಾ ಇತ್ತು. ಗುಂಡಗಿರುವ ಅಕ್ಷರದಲ್ಲಿ ಒಂದು ಒಳ್ಳೆ ವಿಚಾರವನ್ನ ಬರೀತಾ ಇದ್ರು. ಮಕ್ಕಳು ಅದನ್ನ ನೋಡ್ಕೊಂಡು ನೋಡ್ಕೊಂಡು ಅನುಸರಿಸಿ ಅನುಸರಿಸಿ ಬರಿಬೇಕು. ಭಾವನೆ ಏನು ಅಂದ್ರೆ ಅವ್ರ ಅಕ್ಷರ ಕೂಡ ಗುಂಡಾಗುತ್ತೆ, ಆ ಒಳ್ಳೆ ವಿಚಾರ ಅವ್ರ ತಲೆ ಒಳಗಡೆ ಹೋಗುತ್ತೆ ಅಂತ. ಹಾಮಾನಾಯಕ್ ಹೇಳ್ತಾರೆ, ಆ ಮೇಲ್ಗಡೆ ಸಾಲನ್ನ ನಾವು ಮೇಲ್ಪಂಕ್ತಿ ಅಂತ ಕರಿತೀವಿ.